ಹಾಯ್ ನಮಸ್ತೆ. ಮನೇಲೇ ಮೆಕ್ಕೆಜೋಳನ ಬೆಳೆದಿದ್ದೀನಿ ನೋಡಿ, ಎಷ್ಟು ಅದ್ಭುತವಾಗಿ ಬಂದಿದೆ ಅಂತ. Wow, super nice. ಹಿಂಗಿರೋ ಗಿಡಗಳು ಅತಿಯಾದ ಗೊಬ್ಬರದಿಂದ ಹಿಂಗಾಗೋದು. ಇದೆ ನೋಡಿ ಗೊಬ್ಬರ ಯಾವ ರೀತಿ ಹಾಳಾಗಿದೆ ಅಂತ. ಸಖತ್ತಾಗಿ ಬೇಜಾರಾಯಿತು ನನಗಂತೂ. ಬಿಗ್ ಬಾಸಲ್ಲಿ ಗಿಲ್ಲಿ ತಿಂದಿರೋ ನಲ್ಲಿ ಮೂಳೆನ ನೋಡಿ ನನಗೂ ಸಿಕ್ಕಾಪಟ್ಟೆ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ಇವತ್ತು ನಾನು ಕೂಡ ಟ್ರೈ ಮಾಡಿದೆ. ನೋಡಿ, ಕಂಪ್ಲೀಟ್ ವೀಡಿಯೋನ ವಾಚ್ ಮಾಡಿ. ಹಾಯ್ ನಮಸ್ತೆ ಎಲ್ರಿಗೂ, ಇದು Sharada diaries YouTube channel. First time ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮನೆಯಲ್ಲೇ ಹಲವಾರು ಗಿಡಗಳನ್ನು ಬೆಳೆಸಿದ್ದೆ. ಕೆಲವು ಅತಿಯಾದ ಗೊಬ್ಬರದಿಂದ ಹಾಳಾಗಿದೆ, ಇನ್ನೂ ಸ್ವಲ್ಪ ಸ್ವಲ್ಪ ಮಿಕ್ಕಿದ್ದಾವೆ, ಪರವಾಗಿಲ್ಲ. ಲಾಸ್ಟ್ ಟೈಮ್ ವೀಡಿಯೋ ನೋಡಿರಬೇಕು ನೀವು, ಅಲ್ಲಿ ಗೊಬ್ಬರವನ್ನು ಯಾವ ರೀತಿ ಹಾಕಿದೆ ನಾನು ಅಂತ. ಸೊ ಅದೇ ಗೊಬ್ಬರದಿಂದ ತುಂಬ ಗಿಡಗಳು ಹಾಳಾದವು.
ಇಲ್ಲೋಡು,
ರೋಹಿತ್ ಸ್ಕೂಲಿಗೆ ರೆಡಿ ಆಗಿದ್ದಾನೆ. ರೋಹಿತ್ ಸ್ಕೂಲಿಗೆ ಹೋದ. ಇದು
ಇದು ಕೂಡ ಸನ್ಫ್ಲವರ್. ಇಲ್ಲಿ ನೋಡಿ ಮೆಕ್ಕೆಜೋಳ ಬಂದಿದೆ, ಇಲ್ಲೊಂದು ಬರ್ತಾ ಇದೆ. ನೆಕ್ಸ್ಟು ಇಲ್ಲಿ ಕೂಡ ಒಂದು ಬರ್ತಾ ಇದೆ. ಅಂದರೆ ಒಂದು ಗಿಡದಲ್ಲಿ ಒಂದು 3-4 ಬರ್ತವೆ. ಸೊ ಇವು ಒಂದು 4 ಇದ್ದಾವೆ ಗಿಡಗಳು ನೋಡಿ. ಈ ಗಿಡಕ್ಕೆ ಫಸ್ಟು ಈ ಮೇಲೆ ಇರೋದು ಬರುತ್ತೆ, ಇದೇನು ಅಂತ ನನಗೂ ಗೊತ್ತಿಲ್ಲ. ಫಸ್ಟ್ ಇದು ಬಂದ ಮೇಲೇ ಇಲ್ಲಿ ಈ ಜೋಳ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ. ವಾವ್, ಇದೆಲ್ಲ ನೋಡ್ತಾ ಇದ್ದೆ, ಫಸ್ಟ್ ಟೈಮ್ ನೋಡ್ದಂಗೆ ಫೀಲ್ ಆಗುತ್ತೆ ನನಗೆ. ಎಲ್ಲ ಕೆಲವರಿಗೆ ನೋಡಿ ಕಾಮನ್ ಆಗಿರುತ್ತೆ, ಬಟ್ ನೋಡಿ ಎಷ್ಟು ಚೆಂದ ಇದೆ. ವಾವ್. ಸೊ ಇದಕ್ಕೂ ಕೂಡ ಬಂದಿದೆ, ಇಲ್ಲಿ ನೋಡಿ, ಇದಕ್ಕೂ ಬಂದಿದೆ. ಸೊ ಇನ್ನೇನು ಇದಕ್ಕೂ ಬಿಡ್ಬೋದು ಜೋಳ. ಸೊ 1 ಈ ಕಡೆ ಒಂದು ಸೈಡಿಗೆ ಒಂದಿದೆ, 2, ಇದು ಒಂದು 3, 4, 4 ಇದ್ದಾವೆ. ಸೊ ನೋಡಿ, ಇದೇ ಫಸ್ಟು ಆಗಿರೋದು. ಎಷ್ಟು ಚೆಂದ ಇದೆ ಅಲ್ಲ. Super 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 super.
ಇಲ್ಲಿ ನೋಡಿ, ಬೆಂಡೆಕಾಯಿ ಗಿಡ ತೋರಿಸ್ತಾ ಇದ್ದೀನಿ ನಾನು. ಬೆಂಡೆಕಾಯಿ ತುಂಬ ಚೆನ್ನಾಗಿ ಬೆಳೆದಿದ್ವು, ಬಟ್ ಆ ಗೊಬ್ಬರದಿಂದ ಹಾಳಾಯಿತು. ಬಟ್ ಬೆಂಡೆಕಾಯಿ ಬಂದಿರೋದು ಹಾಗೇ ಇದೆ. ಸೊ ಎಲೆ ಎಲ್ಲ ಉದುರ್ಕೊಂಡಿದೆ. ಸೊ ನನಗೆ ತುಂಬ ಬೇಜಾರಾಯಿತು. ಸುಮ್ಮನಾದರೂ ಅಂದರೆ ಗೊಬ್ಬರನ ಕೇಳಿ ಹಾಕ್ಬೋದಿತ್ತು, ಎಷ್ಟು ಹಾಕಬೇಕು ಅಂತ ತಿಳ್ಕೊಂಡು. ಬಟ್ ನನಗೆ ಗೊತ್ತಿಲ್ಲದೆ ತುಂಬಾ ಹಾಕಿಬಿಟ್ಟೆ. ಸೊ ನೋಡಿ, ಇದೇ ಗೊಬ್ಬರನೇ, ಅದು ಹೆಸರು ಗೊತ್ತಿಲ್ಲ ನನಗೆ, ಬಟ್ ಸ್ವಲ್ಪ ಹಾಕಿದರೆ ಚೆನ್ನಾಗಿ ಬೆಳೀತಾವಂತೆ. ನಾನು ತುಂಬ ಹಾಕಿಬಿಟ್ಟೆ. It's so bad. ಆದರೂ ಟೊಮೊಟೊ ಬೆಳೆದಿದ್ದಾವೆ. ಇನ್ನೇನೊಂದು 15 ದಿನ ತಗೊಳುತ್ತೋ ಏನೋ ರೆಡ್ ಆಗಲಿಕ್ಕೆ. ಸೊ ತುಂಬ ಚೆನ್ನಾಗಿ ಕಾಣ್ತಿವೆ ಅಲ್ಲ. ವಾವ್. ಇದು ಬದನೆಕಾಯಿ ಗಿಡಗಳಿವು. ಇನ್ನು ಚಿಕ್ಕ ಪುಟ್ಟ ಟೊಮೊಟೊ ಇದ್ದಾವೆ. ಇದು ಯಾವ ಗಿಡ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಸೊ ತುಂಬ ಆಗಿದ್ದಾವೆ. ಮೆಕ್ಕೆಜೋಳ ಅದು ಮೇಲೆ ಬಿಟ್ಟಿರೋದು. ಫಸ್ಟು ಅದೇ ಬರುತ್ತೆ, ಅದಾದಮೇಲೆ ಮೆಕ್ಕೆಜೋಳ ಬರುತ್ತೆ. ತುಂಬ ಚೆಂದ ಇದೆ ಅಲ್ಲ. ಗಿಲ್ಲಿ ನಲ್ಲಿ ಮುಳ್ಳಿನ ತಿಂದಿರೋದು ನೋಡಿ ನನಗೂ ಸಿಕ್ಕಾಪಟ್ಟೆ ತಿನ್ನಬೇಕು ಅನ್ನಿಸ್ತು. ಬಟ್ ಅದು ಮಟನ್ ಹೇಳಿ ಚಿಕನ್ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರಾ? ಹೌದು, ಇದು ಚಿಕನ್ನೇ. ಬಟ್ ಅಲ್ಲಿ ನಾವು ಡೈಲಿ ತರೋ ಒಂದು ಅಂಗಡೀಲಿ ಮಟನ್ ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿಯೇ ಚಿಕನ್ ತರಿಸಿ ತೊಳೆದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಅದಕ್ಕೆ ಉಪ್ಪು ಹಾಕಿಬಿಟ್ಟು ತೊಳಿಬೇಕು, ಯಾಕೆಂದರೆ ಅದು ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುತ್ತೆ. ಮುಂಚೆ ಎಲ್ಲ ಚಿಕನ್ ತೊಳೆಯೋಕ್ಕೆ ಹಿಂಜರಿತಾ ಇದ್ದೆ. ಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಬಂದು, ನಮ್ಮಮ್ಮ ಇಲ್ಲದೆ ಇರೋ ಟೈಮಲ್ಲಿ ಅವ್ರನ್ನೆಲ್ಲ ಕರ್ಕೊಂಬಂದು ತೊಳೆಸ್ಬಿಟ್ಟು ನೆಕ್ಸ್ಟ್ ಮಾಡ್ತಾಯಿದ್ದೆ. ಬಟ್ ಈಗ ಪ್ರತಿಯೊಂದು ನಾನೇ ಮಾಡ್ತಾಯಿದ್ದೀನಿ, ಕಲಿಯೋಣ ಅಂತ. ಸೊ ಫಸ್ಟು ಒಂದು 2-3 ನೀರಿಂದ ಚಿಕನ್ನ ಚೆನ್ನಾಗಿ ತೊಳ್ಕೊಬೇಕು. ಅದಾದ ನಂತರ ಈ ರೀತಿ ಆಗುತ್ತೆ. ಸೊ ಇದಕ್ಕೆ ಸ್ವಲ್ಪ ಅರಿಶಿಣನ ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಚಿಕನ್ ರೇಟ್ ತುಂಬ ಜಾಸ್ತಿನೇ ಆಗೋಗಿದೆ. ಮುಂಚೆ ಎಲ್ಲ 200 ರುಪೀಸ್ಗೆ ಬರೋದು, ಬಟ್ ಈಗ 1 kg 280 rupees ಆಗಿದೆ. ಸೊ ಇದು ತುಂಬ ಬ್ಯಾಡಗಿ ಮೆಣಸಿನ್ಕಾಯಿಂದ ಮಾಡಿರೋದು ಖಾರ. ಫಸ್ಟ್ ಟೈಮ್ ಕುಟ್ಸಿದ್ದೀನಿ ನಾನೇ. ಸೊ ತುಂಬ ರೆಡ್ ಇರುತ್ತೆ ಕಲರು, ಬಟ್ ಸ್ವಲ್ಪ ಖಾರ ಅಷ್ಟೇನಿರಲ್ಲ, ಕಡಿಮೆನೇ ಇರುತ್ತೆ. ಖಾರ ಹಾಕಿಬಿಟ್ಟು ಸ್ವಲ್ಪ ಮೊಸರು ಹಾಕಿದ್ದೀನಿ.
ಅದಾದ ನಂತರ ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು. ಇದನ್ನು ಫಸ್ಟ್ ಕಲಸ್ಬಿಟ್ಟು ಇಟ್ಕೋಬೇಕು ಒಂದು 20 ಮಿನಿಟ್ಸ್ 30 ಮಿನಿಟ್ಸ್. ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ಚಿಕನ್ ಮಾಡಿದಾಗ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಚಿಕನ್ ಮಸಾಲನ ಹಾಕ್ತಾಯಿದ್ದೀನಿ ಈಗಲೇ. ಎಲ್ಲ ಮಸಾಲೆಗಳನ್ನು ಈಗಲೇ ಎಲ್ಲ ಹಾಕಿಬಿಟ್ಟು ಕಲಸಿ ಒಂದು ಇಡಬೇಕು. ಸೊ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಧನಿಯಾ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಕಲಿಸ್ಬೇಕು ಚೆಂದ. ಸೊ ಈ ರೀತಿ ಆಗುತ್ತೆ ಎಲ್ಲ ಕಲಸಿದ ಮೇಲೆ. ತುಂಬ ರೆಡ್ ಕಾಣುತ್ತೆ, ಬಟ್ ಅಷ್ಟೇನು ಖಾರ ಇರಲಿಲ್ಲ. ನೆಕ್ಸ್ಟು ಸ್ವಲ್ಪ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಶರ್ಟ್ ಆ ರೀತಿ ಹಾಕ್ಕೊಂಡಿರೋದಷ್ಟೇ, ಬಟ್ ನಾನು ಸಿಕ್ಕಾಪಟ್ಟೆ ಮುಂಚೆನೇ ಕೊಬ್ಬರಿನೇ ಫಸ್ಟ್ ಕೊಬ್ಬರಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕು, ಬಟ್ ನಾನು ಎಲ್ಲನೂ ಮಿಕ್ಸಪ್ ಮಾಡಿ ಹಾಕಿದ್ದೀನಿ. ಸೊ ಹಾಗಾಗಿ ಬೇಗ ಗ್ರೈಂಡ್ ಆಗಲಿಲ್ಲ. ನೆಕ್ಸ್ಟು ನಾನು ಕೊತ್ತಂಬರಿ ತರೋಕ್ಕೆ ಹೋಗ್ತಾಯಿದ್ದೀನಿ. ಕೊತ್ತಂಬರಿನ ನಾನು ಲಾಸ್ಟಲ್ಲಿ ಹಾಕ್ತೀನಿ, ಯಾಕೆಂದರೆ ಕೊತ್ತಂಬರಿಯಲ್ಲಿರೋದು ಸ್ವಲ್ಪ ಫುಲ್ ಗ್ರೈಂಡ್ ಆಗಬಾರ್ದು, ಸ್ವಲ್ಪನೇ ಒಂದು 30-40 ಸೆಕೆಂಡ್ಸ್ ಅಷ್ಟೇ ಗ್ರೈಂಡ್ ಆಗಬೇಕು. ಅದು ನಮಗೆ ಸಾರಿಗೆ ತುಂಬ ಟೇಸ್ಟ್ ಕೊಡುತ್ತೆ. ಸಿಕ್ಕಾಪಟ್ಟೆ ಗ್ರೈಂಡ್ ಆದರೆ ಅದು ಟೇಸ್ಟ್ ಬರೋಲ್ಲ, ಹಾಗಾಗಿ ನಾನು ಕೊನೆಗೆ ಹಾಕ್ಕೋತೀನಿ. ಸೊ ಈಗ ಆಗಿದೆ, ರುಬ್ಬೋದು. ಕೊನೆಯಲ್ಲಿ ಕೊಬ್ಬರಿನೇ ಇದಾಗಲಿಲ್ಲ, ಹಾಗಾಗಿ ಹಾಕ್ತಾಯಿದ್ದೀನಿ ನಾನು. ಅವಾಗಿಂದವಾಗನೇ ಎಲ್ಲ ಕೆಲಸನೂ ಮಾಡಿಟ್ಬಿಡ್ಬೇಕು, ಆವಾಗ ಸಮಾಧಾನ ಆಗುತ್ತೆ ನಮಗೆ. ಅದು ಹಾಕಿ ಅಲ್ಲೇ ಬಿಟ್ಟರೆ ನನಗಂತೂ ಆಮೇಲೆ ತೆಗಿಯೋಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸೊ ಈಗ ನೆಕ್ಸ್ಟ್ ಕೊಬ್ಬರಿ ರುಬ್ಬಿದ್ದಾಯಿತು, ನೆಕ್ಸ್ಟ್ ಚಿಕನ್ ಮಾಡೋದೊಂದೇ ಬಾಕಿ. So watch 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 keep watching.
ಈ ಈರುಳ್ಳಿ ಕಟ್ ಮಾಡೋದು ಅಂತಂದರೆ ಒಂದು ದೊಡ್ಡ ಯುದ್ಧ ಮಾಡಿ ಬಂದಂಗೆ ನನಗೆ. ಅಮ್ಮ, ಸಿಕ್ಕಾಪಟ್ಟೆ ಕಾಕಿರುತ್ತೆ ಇದು, ಅಂದರೆ ಸಿಕ್ಕಾಪಟ್ಟೆ ಕೆಮಿಕಲ್ಸ್ ಬಿಡುಗಡೆ ಆಗೋದ್ರಿಂದ ಕಣ್ಣಲ್ಲಿ ಸಿಕ್ಕಾಪಟ್ಟೆ ಉರಿ. ಅಬ್ಬಾ, ನನಗಂತೂ ಸಾಕಾಗೋಗುತ್ತೆ ಈರುಳ್ಳಿ ಕಟ್ ಮಾಡೋಕ್ಕೆ. ಆದರೂ ಮಾಡಲೇಬೇಕಲ್ಲ. ಸಿಕ್ಕಾಪಟ್ಟೆ ಗೈಸ್, ಕಣ್ಣಲ್ಲಿ ನೀರೇ ಬಂತು ನನಗೆ. ನಿಜ ತುಂಬ ಕಷ್ಟದ ಕೆಲಸ ಇದು ನನಗೆ. ಸೊ ಅಂತೂ ಇಂತೂ ಒಂದೆರಡು ಉಳ್ಳಾಗಡ್ಡಿನ ಕಟ್ ಮಾಡಿಕೊಂಡೆ. ಜಾಸ್ತಿ ಈರುಳ್ಳಿನ ಹಾಕಬಾರ್ದು ಚಿಕನ್ಗೆ, ಸ್ವಲ್ಪ ಸ್ವೀಟ್ ಆಗುತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ಒಂದೆರಡು ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ನೀರು ಬಂತು ಕಣ್ಣಲ್ಲೆಲ್ಲ, ನೋಡ್ಬೋದು ನೀವು. ನೆಕ್ಸ್ಟು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು 20 ಮಿನಿಟ್ಸ್ ಆಯಿತು. ಈ ಕಡೆ ಅನ್ನ ಬೇಯ್ತಾ ಇದೆ, ಈ ಕಡೆ ಎಣ್ಣೆನ ಹಾಕಿದ್ದೀನಿ. ನೆಕ್ಸ್ಟ್ ನಾವು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಬಾಣಲಿಗೆ ಹಾಕೋಣ. ಇದು ಸ್ವಲ್ಪ ಅಷ್ಟು ಬ್ರೌನ್ ಕಲರ್ ಆಗಬಾರ್ದು, ಮೀಡಿಯಮ್ ಸ್ವಲ್ಪ ಈಗಿರೋ ಕಲರ್ಗಿಂತ ಒಂಚೂರು ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಬೇಕು. ತದನಂತರ ಇವಾಗ ನಾನು ಸ್ವಲ್ಪ ಮೆಂತ್ಯ ಪಲ್ಯನ ತೊಳೆದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಚಿಕನ್ಗೆ. ಹಾಗಾಗಿ ನಾನು ಯಾವಾಗಲೂ ಚಿಕನ್ ಮಾಡಿದಾಗಲೂ ಮೆಂತ್ಯ ಪಲ್ಯನ ಸ್ವಲ್ಪ ಹಾಕ್ಬಿಡ್ತೀನಿ. ಸೊ ಇದೊಂದು ಸ್ವಲ್ಪ ಫ್ರೈ ಆಗಲಿ. ನೆಕ್ಸ್ಟು ಸ್ವಲ್ಪ ಫ್ರೈ ಆದಮೇಲೆ ಮ್ಯಾರಿನೇಟ್ ಮಾಡ್ಕೊಂಡಿರೋ ಚಿಕನನ್ನು ನಾನೀಗ ಹಾಕ್ತಾಯಿದ್ದೀನಿ. ನೀವು ಮುಂಚೆಯೇ ಚಿಕನ್ ಹಾಕಿಬಿಟ್ಟು ಆಮೇಲೆ ಮಸಾಲ ಹಾಕೋದಕ್ಕೂ ಈ ರೀತಿ ಮ್ಯಾರಿನೇಟ್ ಮಾಡಿ ಹಾಕೋದಕ್ಕೂ ತುಂಬ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಈ ಟೇಸ್ಟ್ ಬೇರೆ ಇರುತ್ತೆ, ಆ ಟೇಸ್ಟೇ ಬೇರೆ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನೇ ಯಾವಾಗಲೂ ಪ್ರಿಫರೆನ್ಸ್ ಮಾಡೋದು. ಹಾಗಾಗಿ ಇದೇ ರೀತಿಯೇ ಮಾಡ್ತೀನಿ ನಾನು. ಈ ಕಡೆ ಅನ್ನ ಇನ್ನೇನು ಆಗೋಕೆ ಬರ್ತಾಯಿದೆ. ನೆಕ್ಸ್ಟು ಮಸಾಲ ಇದೆ. ಮಸಾಲಾನ ಒಂದು 5 ನಿಮಿಷ ಬಿಟ್ಟು ಹಾಕ್ಕೋಬೇಕು ನಾವು ಇವಾಗ.
ನೋಡಿ, ಮಸಾಲೆ ಒಂದು 5 ನಿಮಿಷ ಹಾಕೋತಾ ಇದ್ದೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ನೀರೆಲ್ಲ ಹಾಕಿ ಮಿಕ್ಸರ್ ಜಾರಲ್ಲಿ ನೀರೆಲ್ಲ ಹಾಕಿ ಹಾಕ್ಕೋಬೇಕು. ಸ್ವಲ್ಪ ಕೂಡ ಮಸಾಲೆನ ನಾವು ಉತ್ತರ ಕರ್ನಾಟಕದವರು ಬಿಡೋದೇ ಇಲ್ಲ, ಫುಲ್ ಕ್ಲೀನಪ್ ಮಾಡಿಬಿಡ್ತೀವಿ ಹಾಗೇ. ಇದನ್ನು ಒಂದು 2-3 ನಿಮಿಷ ಕುದಿಸ್ಕೋಬೇಕು. ಇವಾಗ ಉಪ್ಪು ಗಿಪ್ಪು ಎಲ್ಲ ನೋಡಿ ಎಲ್ಲ ಕರೆಕ್ಟ್ ಇದ್ದರೆ ಕುಕ್ಕರ್ನ ಮುಚ್ಚಿ ಒಂದು ವಿಸಲ್ನ ಕೂಗಿಸ್ಕೋಬೇಕು ನಾವೀಗ. ಈ ಕಡೆ ಅನ್ನ ಆಗೋಗಕ್ಕೆ ಬಂದಿದೆ. ಹಾಗೆ ಒಂದು ಸ್ವಲ್ಪ ಪೋಸ್ ಕೊಡ್ತಾಯಿದ್ದೀನಿ, ನಾನೇ ಅಡುಗೆ ಮಾಡ್ತಾಯಿರೋದಂತ. ಈಗ ಕುಕ್ಕರ್ನ ಮುಚ್ಚಿದ್ದೀನಿ. ಸೊ ವಿಸಲ್ ಬರೋಕ್ಕೆ ವೇಟಿಂಗು. ಈ ಕಡೆ ಅನ್ನನೂ ಆಗೋಗಿದೆ. ಸ್ವಲ್ಪ ಮುಚ್ಚಿಟ್ಟು ಅರಳ್ಬಿಟ್ಬಿಟ್ರೆ ಸಾಕು. ಸೊ ಅನ್ನನೂ ರೆಡಿ ಆಗುತ್ತೆ. ಇನ್ನೊಂದು ವಿಸಲ್ ಕೂಡ ಬಂತು, ಅನ್ನನೂ ಆಗೋಯಿತು. ನೋಡಿ ನೋಡಿ ನೋಡಿ, ಎಷ್ಟು ಚೆಂದ ಬಂದಿದೆ ಅಲ್ಲ, ವಾಹ್, ಸಖತ್ತಾಗಿ ಬಂದಿದೆ. ವಾರೆ ವಾ. ಹಿಂಗೆ ಹೇಳಿ, ನಾವು ಮಾಡಿರೋ ಅಡುಗೆ ನಮಗಿಷ್ಟ ಆದಷ್ಟು ಬೇರೆಯವ್ರಿಗೆ ಇಷ್ಟ ಆದ್ರೂ ನಮ್ಮಷ್ಟು ಇಷ್ಟ ಆಗಲ್ಲ ಅವ್ರಿಗೆ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ನಾನು ಮಾಡೋ ಅಡುಗೆ. ಬಟ್ ತಿಂದು ತಿಂದು ಬೇಸರ ಆಗುತ್ತೆ ಕೆಲವೊಮ್ಮೆ. ನೋಡಿ, ಹಾಕ್ಕೊಂಡು ತಿಂದು ಬಾರಿಸಿದ್ದು ಆಯಿತು. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.